ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Chikkaballapur ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಆತ್ಮೀಯ ಕುಟುಂಬವೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮಂಜುನಾಥ್. ನಾನು ಗದಗಿಂದ ಮಾತಾಡ್ತಾ ಇರೋದು. ದೇವರು ನನಗೆ 2002ರಲ್ಲಿ ಅವರ ಪ್ರೀತಿಯ ಬಗ್ಗೆ ಅರಿವನ್ನ ಕೊಡುವುದಕ್ಕಿಂತ ಮುಂಚೆ ನಾನು ಬಹಳ ಪಾಪದಲ್ಲಿದ್ದೆ. ಚಿಕ್ಕ ವಯಸ್ಸಿನಲ್ಲಿಯೇ ಯೌವನದ ಇಚ್ಛೆಗಳಿಗೆ ಒಳಗಾಗಿ ನನ್ನನ್ನು ನಾನು ದೂಷಿಸಿಕೊಳ್ಳುತ್ತಾ, ನನ್ನ ನೆರೆಯವರನ್ನು ದ್ವೇಷಿಸುತ್ತಾ, ಕಳವಳದಲ್ಲಿ ಗೊಂದಲದಲ್ಲಿ ಜೀವನ ಮಾಡ್ತಾ, ಸತ್ಯದ ಅರಿವನ್ನು ಕೂಡ ಹೊಂದೋದಕ್ಕೆ ಆಗದೇನೆ ಬಹಳ ಗೊಂದಲದಲ್ಲಿದೆ. ಅಂಥ ಸಮಯದಲ್ಲಿ ಕ್ರಿಸ್ತನ ಮೂಲಕವಾಗಿ ಸಭೆಯನ್ನು ಉಪಯೋಗಿಸಿ ದೇವರು ಅವರ ಪ್ರೀತಿಯನ್ನು ನನಗೆ ತೋರಿಸಿಕೊಟ್ರು. ಆ ತೋರಿಸಿಕೊಟ್ಟಾಗಿನಿಂದ ನನ್ನ ಜೀವನದಲ್ಲಿ ಬಹಳ ಬದಲಾವಣೆಗಳು ಆಗಿದೆ. ನೋಡುವಾಗ ನಾನು ಬದಲಾವಣೆ ಆಗಿರೋ ಹಾಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಕೂಡ ಆತ್ಮಗಳು ರಕ್ಷಣೆ ಹೊಂದಬೇಕನ್ನೋದು ಕೂಡ ನನ್ನ ಉದ್ದೇಶ. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ, ಕರ್ನಾಟಕ ರಾಜ್ಯದಲ್ಲಿರುವ ಚಿಕ್ಕಬಳ್ಳಾಪುರಕ್ಕೋಸ್ಕರ, ಅಲ್ಲಿ ಸಭೆಗೋಸ್ಕರ, ಸಭೆ ಅದ್ಭುತವಾಗಿ ಬೆಳೆದು ಆತ್ಮಗಳು ರಕ್ಷಣೆ ಹೊಂದುವುದಕ್ಕೋಸ್ಕರ ತಮ್ಮೆಲ್ಲರ ಪ್ರಾರ್ಥನೆಯ ಅವಶ್ಯಕತೆ ಇದೆ. ದಯವಿಟ್ಟು ಪ್ರಾರ್ಥನೆಯನ್ನು ಮಾಡಿ. Thank you.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.